ಮಕ್ಕಳು ಮನೆ ಬಿಟ್ಟು ಹೋಗಿರುವಂಥದ್ದು, ಹೆತ್ತವರ ಟಾರ್ಚರ್ ಅಂತ ಮನೆ ಬಿಟ್ಟು ಹೋಗಿರುವಂಥ ನ್ಯೂಸ್ ನೋಡಿ ತುಂಬ ಅಂದರೆ ತುಂಬಾ ಬೇಜಾರಾಗೋಯಿತು. ನಾವು ಹೆಂಗೆ ಬೆಳೆಸ್ಬೇಕಾಗಿದ್ರೆ ಮಕ್ಕಳನ್ನು, ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ಅವ್ರ ಜೀವನದಲ್ಲಿ ಒಳ್ಳೆ ಹುದ್ದೆಯನ್ನು ತಗೊಳ್ಬೇಕು, ಚೆನ್ನಾಗಿ ಓದಿ ಅಂಥದ್ದೆಲ್ಲ ಆಸೆಗಳಿರುತ್ತೆ. ನಾವು ಬದುಕಿರೋದೇ ನಮ್ಮ ಮಕ್ಕಳಿಗೋಸ್ಕರ. ಇಷ್ಟೆಲ್ಲ ಇಟ್ಕೊಂಡು ಒಂದು ತಪ್ಪು ನಾವು ತಂದೆ ತಾಯಿ ಏನು ಮಾಡ್ತೀವಿ ಅಂತಂದರೆ, ಚಿಕ್ಕವರಿರುವಾಗ ತುಂಬ ಅಂದರೆ ತುಂಬಾ ಪ್ರೀತಿ ಮಾಡೋದು, ಏನೇ ತಪ್ಪು ಮಾಡಿದ್ರೂ ಕೂಡ ನಾವು ಹೇಳದೇ ಇರುವಂಥದ್ದು, ಅಥವಾ ಇಂಥದ್ದು ತಪ್ಪು, ಇದನ್ನು ಮಾಡಬಾರ್ದು, ಇದನ್ನು ಮಾಡಿದ್ರೆ ಏನಾಗುತ್ತೆ, ಈ ಒಳ್ಳೆಯದನ್ನು ಯಾಕೆ ಮಾಡಬೇಕು, ಅದರಿಂದ ಏನಾಗುತ್ತೆ, ಅದು ಯಾವುದನ್ನು ನಾವು ತಿಳಿಸಿ ಹೇಳದೇ ಇರುವಂಥದ್ದೇ ಇದಕ್ಕೆ ಕಾರಣ. ಕೊನೆಗೆ ನಮ್ಮ ಮಕ್ಕಳು ನಮ್ಮ ಕೈತಪ್ಪಿ ಹೋಗ್ತಾ ಇದ್ದಾರೆ ಅನ್ನೋ ಹಂತದಲ್ಲಿ ಯಾವತ್ತೂ ಹೊಡಿದೆ ಯಾವತ್ತೂ ಬೈದೇ ಇರೋರು ಸಡನ್ನಾಗಿ ನಾವು ಬೈಯೋಕ್ಕೆ ಹೊಡೆಯೋಕ್ಕೆ ಹೋದಾಗ ಅವರಿಗೆ ಇರಿಟೇಟ್ ಆಗುತ್ತೆ, ನಮಗೆ ಚಿತ್ರಹಿಂಸೆ ಕೊಡ್ತಿದ್ದಾರೆ ಅಂತ ಅನ್ನೋಕ್ಕೆ ಶುರುವಾಗುತ್ತೆ. ಹಾಗಾಗಿ ಮಕ್ಕಳಿಗೆ ಚಿಕ್ಕವರಿಂದನೇ ಸರಿ ತಪ್ಪುಗಳ ಬಗ್ಗೆ ಅರಿವು ಮೂಡಿಸಲೇಬೇಕು. ತಪ್ಪು ಮಾಡಿದಾಗ ಒಂದೇಟು ಹೊಡೀರಿ, ಏನೂ ತೊಂದರೆ ಇಲ್ಲ. ನಮ್ಮ ಮಕ್ಕಳ ನಾವು ಹಾಗೆ ಬೆಳೆದಿದ್ದೀವಲ್ಲ, ನಾವು ಇವತ್ತು ಸರಿದಾರಿಲಿ ನಡೀತಾ ಇದ್ದೀವಿ ಅಂತಂದರೆ ನಮ್ಮ ಅಪ್ಪ ಅಮ್ಮ ಅವತ್ತು ನಮಗೆ ಹೊಡೆದಂತಹ ಏಟುಗಳೇ, ಹೇಳಿದಂತಹ ಬುದ್ಧಿಮಾತುಗಳೇ, ಬೈದಿದ್ದು ಎಲ್ಲವೂ ಕೂಡ. ಹಾಗಾಗಿ ಇವತ್ತು ನಾವು ಮಕ್ಕಳಿಗೆ ಬೇಕಾದಷ್ಟು ಪ್ರೀತಿನ ಕೊಡ್ತಾ ಇದ್ದೀವಿ, ಸಮಯ ಕೊಡ್ತಾ ಇಲ್ಲ. ಹಾಗೇನೆ ಅವರ ತಪ್ಪುಗಳನ್ನು ತಿದ್ದಿ ಸರಿದಾರಿಗೆ ತರುವಂಥ ಪ್ರಯತ್ನನೇ ಮಾಡೋದಿಲ್ಲ. ಅವ್ರು ಮಾಡಿದ್ದೆಲ್ಲವೂ ಸರಿ, ನಮ್ಮ ಮಕ್ಕಳು ಮಾಡಿದ್ದೆಲ್ಲನೂ ಸರಿ ಅಂತ ಅಂದ್ಬಿಟ್ಟು ತುಂಬ ಪ್ರೀತಿ ಕೊಡೋದು ಓವರಾಗಿ. ಪ್ರತಿಯೊಬ್ಬ ತಂದೆ ತಾಯಿಗೂ ಕೂಡ, ಭಿಕ್ಷುಕ ಇರಲಿ ಕೋಟ್ಯಾಧಿಪತಿ ಇರಲಿ, ಅವರ ಮಕ್ಕಳಂದರೆ ಅವರಿಗೆ ಪ್ರೀತಿನೇ ಇರುತ್ತೆ, ಎಲ್ಲರಿಗೂ ಇರುತ್ತೆ. ಕೆಲವೊಬ್ಬರು ತುಂಬಾ ಅದನ್ನು ಏನಾದರೂ ಕೊಡಿಸೋದ್ರಲ್ಲಿ ಅಥವಾ ಅವರನ್ನು ತುಂಬಾ ಪ್ರೀತಿ ಮಾಡೋದು ಇದರಲ್ಲಿ ರೀತಿಯಲ್ಲಿ ತೋರಿಸ್ತಾರೆ. ಆದರೆ ಅದು ತುಂಬ ದೊಡ್ಡ ತಪ್ಪು. ಅದೇ ಅಂತಹ ಪ್ರೀತಿಗಳೇ ಈ ಮಕ್ಕಳನ್ನು ಮುಂದೆ ಈ ಥರದ ದಾರಿಗೆ ಎಳೆಯುತ್ತೆ. ಸುಸೈಡ್ ಮಾಡ್ಕೊಳ್ಳೋದು, ಮನೆ ಬಿಟ್ಟು ಹೋಗುವಂಥದ್ದು ಎಲ್ಲವೂ ಕೂಡ. ಅದೇ ಚಿಕ್ಕಂದಿಂದನೂ ಕೂಡ ಪೆಟ್ಟುಗಳನ್ನು, ತಪ್ಪು ಮಾಡಿದಾಗ ಪೆಟ್ಟುಗಳನ್ನು ತಿನ್ನುವಂಥದ್ದು ಅಥವಾ ಬೈಗುಳಗಳನ್ನು ಕೇಳಿದರೆ ಮಕ್ಕಳಿಗೆ ತಪ್ಪು ಮಾಡಿದಾಗ ನನಗೆ ಬೈತಾರೆ, ನನಗೆ ಹೊಡಿತಾರೆ, ನಾನಿನ್ನು ತಪ್ಪು ಮಾಡಬಾರ್ದು ಅನ್ನೋ ಅರಿವು ಮೂಡುತ್ತೆ. ಯಾವತ್ತು ತಂದೆ ತಾಯಿಗಳು ನಮಗೆ ಒಳ್ಳೆಯದಕ್ಕೆ ಮಾಡ್ತಾರೆ ಅಂತ ಅನ್ನೋದು ಅವರಿಗೂ ಅರಿವಾಗುತ್ತೆ. ಯಾವತ್ತೂ ಈ ತಪ್ಪನ್ನು ಮಾಡಲ್ಲ. ತಂದೆ ತಾಯಿ ನಾವು ತಿದ್ದುಕೊಳ್ಬೇಕಾಗ ಇರುವಂಥದ್ದು ತುಂಬ ಅಂದರೆ ತುಂಬಾ ಇದೆ. ನಾನು ನನ್ನ ಮಕ್ಕಳನ್ನು ನಮ್ಮ ತಂದೆ ತಾಯಿ ಹೇಗೆ ಬೆಳೆಸಿದರೋ ಅದೇ ರೀತಿಯಲ್ಲಿ ನಾನು ನನ್ನ ಮಕ್ಕಳನ್ನು ಬೆಳೆಸ್ತಾ ಇದ್ದೀನಿ. ಪ್ರೀತಿ ತುಂಬಾ ಇದೆ ಮಕ್ಕಳ ಮೇಲೆ. ಹಾಗಂತ ಅದನ್ನು ಅವರೆದುರಿಗೆ ಕೆಲವೊಂದು ಸಂದರ್ಭಗಳಲ್ಲಿ ವ್ಯಕ್ತಪಡಿಸಲೇಬೇಕು. ಅವರೇನೋ ಏನೋ ಮಾಡಿದ್ದಾರೆ ಅಥವಾ ಅಂಕಗಳನ್ನು ಜಾಸ್ತಿ ತೆಗೆದಿದ್ದಾರೆ ಅಥವಾ ಏನೋ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂದಾಗ ಅಪ್ರಿಷಿಯೇಟ್ ಮಾಡಬೇಕು. ಅವಾಗ ಅವರಿಗೆ ಪ್ರೀತಿ.